ನಮ್ಮ ಅಪ್ಪ ಏನೋಪ್ಪ ಅವನವನ ಮನ್ಯಾಗ ಕುಂದ್ರಾಕ ಬಿಡುವಲ್ಲ, ಏನಿಲ್ಲ, ಬರೀ ದಗದಕ್ಕೆ ಹಚ್ಚತ್ತಾನು. ನೋಡಿ ಏನ್ರ ಮಾಡಿ ಮನಿ ಬಿಟ್ಟ ಹೋಗ್ಕನಗಪ್ಪ ಕಡೆ.
ಬಾರೋ ದೋಸ್ತ, ಎಲ್ಲಿಗಿದೆ?
ಏನಿಲ್ಲ ಬಾಪ, ಮನ್ಯಾಗ ಕುಂದ್ರಾಕ ಬಿಡುವಲ್ಲ, ಏನಿಲ್ಲ. ನಮ್ಮ ಅಪ್ಪ ಒಯ್ದು ದಗದಕ್ಕೆ ಹಚ್ಚಿ ಬರತ್ತಾನು.
ಮೊನ್ನೆ ಏನಪ್ಪ ದೋಸ್ತ, ಮುಲಿ ಮನಿ ಸಂಗಮ ಮನಿ ಕಟ್ಟಕ್ ಹೋಗಿಂದೆ, ಭೇಟಿನೇ ಇಲ್ಲಲ್ಲ.
ಏನು ಮಾಡ್ತಿ ಬಿಡಪ್ಪ, ಭೇಟಿ ಹಾಕ ಮನ್ಯಾಗಿದ್ರ ಬರ್ತೀನಿ ನಾನು ಈ ಕಡೆ. ನಮ್ಮ ಅಪ್ಪ ಒಯ್ದ ಮಾನ್ನಿ ಆ ಗಂಗವ್ವ ಸಂಗವ್ವ ಮಂಗವ್ವ ಅದಾರಲ್ಲ, ಅವರಲ್ಲಿ ಹೋಗಿ ಕಸಕ್ಕೆ ಹಚ್ಚಿ ಬಂದಿದ್ದ ನಮ್ಮ ಅಪ್ಪ.
ಹ್ಞೂ. ಹ್ಞೂ.
ಅವು ಮುದುಕ್ಯಾರ್ದವು, ಅವ್ರ ಕೂಡ ಕಸ ತೆಗದ. ಈಗ ಅವ್ರ ಕೂಡ ಹೊಂಟೆ ನಾನು. ಈ ದಗದ ಡಿಮ್ ಆಗ್ಯಾವ ಅನ್ನತಾರು.
ಹ್ಞೂ, ಮತ್ತೇನು ನಡ್ಸಿ ಏನು ಸಂಗಮನ ಜೋಡಿ?
ಏ ಸಂಗವ್ವನ ಏನು ಮಾಡ್ತಿ ಬಿಡು. ಸಂಗವ್ವ ಮಾನ್ನಿ ಬಾ ಅಂದಳು, ಹೋಗೀನಿ.
ಹ್ಞೂ.
ಹೋಗಿ ಅಕ್ಕಿ ಪಗಾರ ಎಟ್ಟತ್ ಕೇಳು, ದಿವಸ ಒಂದು 600 ಐತಿ ಅತ್ತಾನಿ.
ಹ್ಞೂ. ಹ್ಞೂ.
ನಾನು ದಿವಸ ಕಾಯಿಪಲ್ಲೆ ಮಾರೇ ನನಗೆ 1200 ರೂಪಾಯಿ ಪಗಾರ ಬರ್ತೈತಿ, ನಿನ್ನಂತವ್ನ ಲವ್ ಮಾಡಲಿ ನಾ ತಂದಳು.
ಹ್ಞೂ.
ನಾನು ಅದಕ್ಕೆ ಸುಮ್ಮ ಗಪ್ಪ ಆಗಿಬಿಟ್ನಿ. ಗಪ್ಪಾಗನ
ಏನೋ ದೋಸ್ತ ಕೆಲ್ಸಕ್ಕೆ?
ಕೆಲ್ಸಕ್ಕೆ ಹೋಗ್ಬೇಕಾಗೈತಿ ನಾನು ನಾಳೆ. ಹೇಳು ಹಿಡ್ಕೊಂಬಂದಾರ ಇವತ್ತು ದಗದ.
ಹ್ಞೂ.
ನಾಳೆ ಹೆಂಗಾರ ಮಾಡಿ ಕೆಲ್ಸಕ್ಕೆ ಹೋಗ್ಬೇಕು. ನಾಳೆ ಬರೋಕೆ ತಯಾರಾಗ ನೀನು.
ಏ ದೋಸ್ತ, ನೀ ಗಾಡಿ ತಂದ್ರೆ ಬರ್ತೀನಿ, ಗಾಡಿ ತರ್ಲಿಕ್ಕೆ ಬರಲ್ಲ.
ಏ ದೋಸ್ತ, ನಮ್ಮ ಅಪ್ಪನ ನೋನ ದೀಪಾವಳಿ ಚಪ್ಪಲ್ ಕೊಡ್ಸ್ಯಾನ ಇವನು.
ಹ್ಞೂ.
ಮುಂದಿನ ವರ್ಷ ದೀಪಾವಳಿ ಮಟ್ಟ ಬರ್ಲತ್ತ ನನಗೆ ಹೇಳ್ಯಾನ ಮೊನ್ನೆ.
ಹ್ಞೂ.
ನಾನು ಅದಕ್ಕೆ ಏನರ ಹಿಂಗೆ ಹೊರಗೆ ಅಡ್ಡಾಡ್ತೀನಿ, ಅಟ್ಟ ಹಾಕೊಂಡು ಅಡ್ಡಾಡ್ತೀನಿ. ಉಳ್ಕೆ ಟೈಮ್ದಾಗ ಮನ್ಯಾಗ ತೊಳೆದು ಮುಚ್ಚಿಟ್ಟಿರ್ತೀನಿ.
ಹ್ಞೂ.
ಇನ್ನು ಅಂಥವ ಹೆಂಗೆ ಗಾಡಿ ಕೊಡ್ಸ್ತಾನ?
ಇಲ್ಲಪ್ಪ, ಗಾಡಿ ತಂದ್ರೆ ಬರವನ, ದಗದಕ್ಕೆ ಬರಲ್ಲ.
ನಿಂದೇ ನಡಿತೈತಪ್ಪ, ಬಿಟ್ರೆ ನಡಿತೈತಿ, ನಾನು ನಡಿಬೇಕಲ್ಲ, ನಮ್ಮ ಬಿಟ್ಟು ಕರ್ಮ ಇಲ್ಲ, ನಾ ಹೋಗಬೇಕು ಹೆಂಗಿದ್ರು.
ಆಯ್ತು ಹೇಳಪ್ಪ. ಏನೋಪ್ಪ ದೋಸ್ತ, ದಗದಕ್ಕೆ ನಾ ಗಾಡಿ ತಂದ್ರೆ ಬರ್ತೀನಿ, ಇದಕ್ಕೆ ಬರಲ್ಲ.
ದೋಸ್ತ, ನಮ್ಮ ಅಪ್ಪ ಏನು ಗಾಡಿ ಕೊಡ್ಸೋದಿಲ್ಲ ಅವ, ಹಂಗೆ ನಡ್ಕೊತ ಹೋಗೋದಾಕತಿ.
ಹ್ಞೂ.
ಮತ್ತು ನಮ್ಮ ನಿಂದೇನು ಬಿಟ್ರೆ ನಡಿತೈತಿ, ನಂದೇನು ಹಂಗೆ ನಡೀದಿಲ್ಲ.
ಹ್ಞೂ.
ನಮ್ಮ ಮನೆಗೆ ಹೋದ್ರೆ ಹಂಗೆ ಮನ್ಯಾಗ ಕೂತ್ರ ವಾದ ಹೊರಗೆ ಹಾಕ್ತಾನೆ ನಮ್ಮ ಅಪ್ಪ.
ಹ್ಞೂ.
ದಗದಕ್ಕೆ ಹೋದ್ರನ ಊಟ ಕೊಡ್ತಾರೆ ನಮ್ಮಲ್ಲಿ, ಇನ್ನು ಮನ್ಯಾಗ ಕೂತ್ರೆ ಹ್ಯಾಂಗೆ ಕೊಡ್ತಾರೆ ಹೇಳಿ ನೋಡೋನು, ಮನಿನ ಬಿಡಿಸ್ತಾರೆ ನನ್ನ. ನೋಡೋ ದೋಸ್ತ, ಮತ್ತು ನಾಳೆ ಬರ್ತೀನಂದ್ರೆ ಬಾ.
ಆಯ್ತು ಹೇಳು ದೋಸ್ತ, ಹೋಗುಂತು.
ಹಾಂ, ಆ ಥರ ಹಂಗಾರೆ ನಾಳೆ ಹೋಗೋಣ.
ಹ್ಞೂ.
ಏ ದೋಸ್ತ್, ಇವತ್ತು ಅಟ್ಟ ಒಂದು ಇಟ್ಟ ಒಂದು ಚೀಲಿಂದ ಒಂದು ಚೀಲಿಂದ ಒಂದೊಂದು ಚೀಲಿಂದ ಕಲ್ಸುತ್ತ ಬಾ.
ಹಾಂ.
ಮತ್ತು ಭಾಳ ಉಯ್ತೈತಿ ನೋಡಿ ಚಂಜಳೆ ಮಾಲ ಗಿಲಾವ್ ಐತಿ, ಅದಕ್ಕೇನು ಭಾಳ ಆಗ್ತದಲ್ಲ.
ಹಾಂ. ಹ್ಞೂ.
ಒಂದು ಇಟ್ಟ ಕಲಸು, ಒಂದು ಚೀಲಿಂದ ಕಲಿಸಿ ಲಗುಟ್ ಮಾಡ್ಕೊಂಡು ಹೋಗ್ಬಿಡುನು.
ಆತು ಹೇಳು ದೋಸ್ತ, ಒಂದೇ ಚೀಲಿಂದ ಇಟ್ಟು ಕಲಿಸಿ ಬಿಡ್ತೀನಿ, ಒಂದು ಲಗೋಟ.
ದೋಸ್ತ, ಇದನ್ನೊಂದು ಚೀಲಿಂದ ಚಾನಿಸಿ ಕಲಿಸಿಬಿಡು.
ಹಾಂ.
ನಾನು ಹಿಮಾಲಯ ಹಿಮಾಲಯ ಹೋಗಿ ತೊಗೊಂಬರ್ತನು.
ಹಾಂ.
ಅನ್ಕ ಚಾನಿಸಿ ಕಲ್ಸಕತ್ ಬರ್ತನ ಹೋದಾನ.
ಹಾಂ, ಆಯ್ತು ಹೇಳು ದೋಸ್ತ, ಇದು ಒಂದೇ ಚಿನ್ನ ಚಾಣಸ್ತೀನಿ.
ಹಾಂ
ಮತ್ತೆ ತುಂಬ ನನ್ಗೊಂಡು.
ಹಾಂ ಹಾಂ.
ಆಯ್ತು, ಒಂದು ಚೀಲದ ಟಕ್ಕದ ಮತ್ತೆ ಸಂಜೆ ಚಾಣಿಸಿದ್ರೆ.
ನೋಡಿ, ಸಾಲ್ತದಲ್ಲ?
ಹಾಂ, ಸಾಲತ್ತೇಳ ತಗೋ ಇಲ್ಲಿ. ಮತ್ತೆ ಬಾಟ ಕಲಿಸ್ಬಿಡು, ಅವರು ಮಾಲಕರು ಬೇಯತ್ತಾರ, ಟೈಮ್ ಭಾಳ ಆಗೈತಿ.
ಆಯ್ತಾ, ಕೆಲಸ ಮಾಡ.
ಕಲಿಸ್ಬಿಡು. ಅಲ್ಲಿ ನಾ ಮುಂದೆ ಹೋಗಿ ಇದನ್ನ ಮಾಡ್ತಿರ್ತೀನಿ ಬಾ.
ಹಾಂ, ಬುಟ್ಟಿ ತೊಗೊಂಬರ್ರಿ.
ಹಾಂ, ಮಾತು ಬಿಡು ಕಲ್ಸ್ಕೊಂಡು.
ಹಾಂ, ಆಯ್ತು. ದೋಸ್ತ, ತಗೋರ ಮಾಲ.
ತಂದೇನಮ್ಮ? ಹ್ಞೂ, ಆತಳ ಹಂಗಾರ ಅಲ್ಲಿ ಹೋಗಿ ಅಲ್ಲಿ ಗಾಡಿ ತಕ ಇದನ್ನ ಇಟ್ಟ ನೋಡಿ, ತ್ಯಾಪಿ ಗುಂಡ ದಾರ ಇಟ್ಟನಿ, ತೊಗೊಂಬಂದ್ಬಿಡ ಅವನ.
ಹಾಂ.
ಇಲ್ಲಿ ಇದನ್ನ ಮಾಡ್ತ ನನಕ ಹೋಗಿ ಬಾಟ್ನ ತೊಗೊಂಬ.
ಆಯ್ತು ಅಲ್ಲಿ.
ಎಟ್ ಅಟ್ಟು ಆತನ?
ಹಾಂ.
ಆದ್ರ ಹೆಂಗೆ ಮಾಡಂಗಾರ, ಇನ್ನು ಸಾಕು, ಅದನ್ನ ಬುಟ್ಟಿ ತೊಗೊಂಬಂದ್ಬಿಡು.
ಹಾಂ.
ನಾ ಕಲ್ಸಕ್ಕೆ ಸಾಕು ಬಾ, ಚೇಂಜ್ ಆಗೈತಿ. ಟೈಮ್ ಎಟ್ಟಾಗೈತಿ?
ಟೈಮ್ 5:30.
5:30 ಆದ್ರ ಆತ ಬಾ, ಜೊಣ್ಣ ತೋಟನ ಆರಾಕತ್ತಿ, ಹೋಗ್ಬಿಡು.
ಹಾಂ, ಆಯ್ತು ಆಯ್ತು.
ಹೇಳ ತೊಗೊಂಬ. ಹೋಗಿ ಅಲ್ಲಿ ದಾರ ಗುಂಡ ತ್ಯಾಗ ಅದಾವ, ಅವನ್ನೆಲ್ಲ ತೊಳೆದು ಮಾಲ ಚೇರ ಬಡ್ದು ಬಂದ್ಬಿಡ್ತನ.
ಹಾಂ, ಆಯ್ತು.
ಹ್ಞೂ. ಏ ದೋಸ್ತ, ಇಟ ಹೊಸಕ್ ಸಾಕ, ಇಟ ಕಲಿಸಿ ಬಿಡಿ. ಇವತ್ತ ಲಗುಟ್ ಹೋಗುನು, ಇವತ್ತು ಶಾಂತಿ ಐತಿ ಊರಾಗ.
ಆಯ್ತಾ.
ಶಾಂತಿ ಸಂಬಂಧ ಲಗುಟ್ ಹೋಗುನು ಇವತ್ತ. ಹೇಳ್ತ ನಾ ಮಾಲಕರಿಗೆ, ಹೇಳ್ತ ಮನ್ಯಾನವ್ರಿಗೆ.
ಆಯ್ತಾ.
ಇಟ್ ಕಲಿಸಿ ಬಿಡು. ನಾನು ಅಲ್ಲಿ ಮುಂದೆ ಹೋಗಿ ದಾರ ಹಾಕಿ ಇದನ್ನ ಮಾಡ್ತಿರ್ತನು ಬಾ. ಇಟ್ಟಂಗೆ ಒಂದ್ ದಿವ್ಸ ಹೋಗ್ಬೇಕು, ಲಗುಟ್ ಬಾ.
ಆಯ್ತಾ.
ಇವತ್ತ ಲಗುಟ್ ಬಿಡುನು, ಶಾಂತಿ ಐತೆ.
ಹಾಂ, ಆಯ್ತು ಆಯ್ತು.
ಮೇಸ್ತ್ರಿ, ಯಾಕ ಲಗುಟ್ ಲಗುಟ್ ಯಾಕ? ಪಗಾರ ತುಟ್ಟದ ಇದು, ನಿಮ್ಮ ಮನೆ ತೆಗೆದಿದ್ದಂಗ ಕೆಲಸ ಇದ್ದಂಗ ನೋಡಿ.
ಏ ಇಲ್ರಿ, 6ಕ್ಕೆ ದಗದ ಬಿಡ್ತೀರಿ ನಾವು. 6ಕ್ಕೆ 6 ಟೈಮ್ ಆತಂದ್ರ ಹೋಗಿ ಬಿಡ್ತೀರಿ ನಾವು.
ಹಾಂ, ಆಯ್ತು, ಇನ್ನೊಬ್ಬ ನಿನ್ನ ಜೋಡಿ ಬಿಡ್ತಾವ ಎಲ್ಲಿದೆ?
ಅದಾರಿ ಅಲ್ಲಿ ಮಾಲ್ ಕಲ್ಸತ್ತಾರ್ರಿ.
ಹಾಂ.
ನಾನು ಆಟ ಇಲ್ಲಿ ಇದನ್ನ ಮಾಡಕ್ ಬಂದೀನಿ ರೀ. ಒಂದ್ ಕುಡಿಯಾಕ ನೀರು ಕೊಡ್ರಿ.
ಯಾವ ತಂಗಿ, ಕುಡಿಯಾಕ ನೀರು ತಂಬಾವ. ಮೇಸ್ತ್ರಿ, ಹಿಂಗೆ ಲೇಟ್ ಮಾಡಕ್ ಹೋಗ್ಬೇಡ್ರಿ ನಿಮ್ಮೆ.
ಹ್ಞೂ.
ಕೆಲಸ ಅದು ಹಂಗೆ ಚಂದ ಮಾಡ್ರಿ, ಲೇಟ್ ಮಾಡಿ ಹೋಗ್ಬೇಡ್ರಿ ಮನೆಗೆ. ಆಯ್ತು, ನಾ ಹಾಕಿನ ನಡಿತೀನಿ.
ಹಾಂ, ಆತರ ಸೌಕರ್, ಒಂದಿವ್ಸ ನೀರು ತೊಂಬತ್ತೇವ್ರಿ.
ಯಾವ ಮಗಳ, ನೀರ್ ತಂಬ ಮೇಸ್ತ್ರಿಗೆ.
I love you.
ಅಲ್ಲಿ ಇನ್ನೊಬ್ರು ಅದಾರ್ರಿ, ಅಲ್ಲಿ ಮಾಲ್ ಕಲ್ಸತ್ತಾರ.
ಏನ್ ಮಾಡಕ್ ಬಂದಿರಿ?
ನಿಮ್ಮ ಜಾಗದ ಬಾತ್ರೂಮ್ ಕಟ್ಟಾಕ ಬಂದಿದ್ದೇವ್ರಿ.
ನಮ್ಮ ಪಪ್ಪಗಳು ಏನಾಗ್ಯಾವ?
ಇಲ್ಲೇ ಊರಾಗ ಹೋಗಿರ್ಬೇಕ್ರಿ ಅವ್ರ.